ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ INFORMATIONDK77 YouTube ಚಾನೆಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಇವತ್ತಿನ ಪ್ರಮುಖ ಟ್ರೆಂಡಿಂಗ್ ನ್ಯೂಸ್ಗಳ ಕುರಿತು ನೋಡೋಣ ಬನ್ನಿ.
ಕೊಲಂಬೋದಲ್ಲಿ ನಡೆದ ಐತಿಹಾಸಿಕ ಕ್ಷಣ. ಅಂಧ ಮಹಿಳೆಯರ ಚೊಚ್ಚಲ ಟಿ20 ವಿಶ್ವಕಪ್ ಫೈನಲ್ನಲ್ಲಿ ಭಾರತವು ನೇಪಾಳವನ್ನು 7 ವಿಕೆಟ್ಗಳಿಂದ ಸೋಲಿಸಿ ಟ್ರೋಫಿಯನ್ನು ಗಿಟ್ಟಿಸಿಕೊಂಡಿದೆ. ಭಾರತಕ್ಕೆ ಈ ಭರ್ಜರಿ ಜಯವನ್ನು ತಂದುಕೊಟ್ಟ ಮುಖ್ಯ ಕಾರಣ ಮೈಸೂರು ಕುವರಿ ದೀಪಿಕಾ ಟಿಸಿ ಅವರ ನಾಯಕತ್ವ. ದೀಪಿಕಾ ಬಾಲ್ಯದಲ್ಲೇ ಅಪಘಾತದಲ್ಲಿ ದೃಷ್ಟಿ ಕಳೆದುಕೊಂಡರೂ ಕ್ರೀಡೆಗೆ ಬದ್ಧತೆಗೆ ಮಣಿದು ಭಾರತ ತಂಡವನ್ನು ವಿಶ್ವಕಪ್ ವಿಜೇತಿಗಳನ್ನಾಗಿಸಿದ್ದಾರೆ. ಇದು ಕನ್ನಡಿಗರಿಗೆ ಹೆಮ್ಮೆ ಪಡಿಸುವ ಕ್ಷಣ. ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡ ಭಾರತ ನೇಪಾಳವನ್ನು 114/5 ರನ್ಗಳಿಗೆ ಕಟ್ಟಿಹಾಕಿತು. ನಂತರ ಕೇವಲ 12.1 ಓವರ್ಗಳಲ್ಲಿ 117/3 ರನ್ ಮಾಡಿ ಪಂದ್ಯವನ್ನು ಸುಲಭವಾಗಿ ಮುಗಿಸಿದೆ. ಭಾರತದ ಪರ ಫುಲಾಸರೇನ್ 44 ರನ್ಗಳ ಸಿಡಿಲಾಟ ಮತ್ತು ಕರುಣ 42 ರನ್ಗಳ ಮಿಂಚು ಭಾರತಕ್ಕೆ ಜಯದ ದಾರಿಯನ್ನೇ ಬಿಚ್ಚಿದವು. ನೇಪಾಳದ ಪರ ಬಿಮಲಾ ರಾಯ್ ಮತ್ತು ಸರಿತಾ ಗಿಮೇರ್ ಹೋರಾಟ ನೀಡಿದರೂ ಭಾರತದ ಮಿಂಚಿನ ಪ್ರದರ್ಶನ ಎದುರಿಸಲು ಆಗಲಿಲ್ಲ. ಅಂಧ ಮಹಿಳೆಯರ ವಿಶ್ವಕಪ್ ಮೊದಲ ಬಾರಿಗೆ ನಡೆದ ಈ ಟೂರ್ನಿಯಲ್ಲಿ ಟೀಮ್ ಇಂಡಿಯಾ ಚಾಂಪಿಯನ್ಸ್. ಮೈಸೂರಿನ ದೀಪಿಕಾ ಈಗ ದೇಶದ ಹೆಮ್ಮೆ, ಕನ್ನಡದ ಕಿರೀಟ.
ಇಂದು ದೇಶದ ನ್ಯಾಯಾಂಗದಲ್ಲಿ ಮಹತ್ವದ ಬೆಳವಣಿಗೆ. ಸುಪ್ರೀಂ ಕೋರ್ಟ್ನ ಹೊಸ ಮುಖ್ಯ ನ್ಯಾಯಾಧೀಶರು, ಅಂದರೆ ಸಿಜೆಐ ನ್ಯಾ ಸೂರ್ಯಕಾಂತ್ ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ. ಮುಂಚಿನ ಸಿಜೆಐ ಬಿಆರ್ ಗವಾಯಿ ಅವರು ಭಾನುವಾರ ಅಧಿಕೃತವಾಗಿ ನಿವೃತ್ತಿಯಾದ ನಂತರ ಹೊಸ ಮುಖ್ಯ ನ್ಯಾಯಾಧೀಶರಾಗಿ ಸೂರ್ಯಕಾಂತ್ ಅವರು ಸೋಮವಾರ ಬೆಳಗ್ಗೆ ಪ್ರತಿಜ್ಞಾವಿಧಿ ಸ್ವೀಕರಿಸಲಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಶಪಥ ಬೋಧಿಸಲಿದ್ದಾರೆ. ಸೂರ್ಯಕಾಂತ್ ಅವರ ಹಿನ್ನೆಲೆ: 1962ರಲ್ಲಿ ಜನಿಸಿದ ಅವರು 1981ರಲ್ಲಿ ಹರಿಯಾಣದ ಹಿಸಾರ್ನ ಸರ್ಕಾರಿ ಸ್ನಾತಕೋತ್ತರ ಕಾಲೇಜಿನಲ್ಲಿ ಪದವಿ ಪೂರ್ಣಗೊಳಿಸಿದರು. 1984ರಲ್ಲಿ ರೋಹತಕ್ನ ಮಹರ್ಷಿ ದಯಾನಂದ ವಿಶ್ವವಿದ್ಯಾಲಯದಿಂದ ಎಲ್ಎಲ್ಬಿ ಪೂರ್ಣಗೊಳಿಸಿ ಅದೇ ವರ್ಷ ಹಿಸಾರ್ ಜಿಲ್ಲಾ ನ್ಯಾಯಾಲಯದಲ್ಲಿ ವಕೀಲರಾಗಿ ತಮ್ಮ ವೃತ್ತಿಜೀವನ ಆರಂಭಿಸಿದರು. ವರ್ಷಗಳ ಕಾಲ ನ್ಯಾಯಾಂಗ ಸೇವೆಯಲ್ಲಿ ತನ್ನದೇ ಆದ ಪ್ರಭಾವ ಬೀರಿದ ಸೂರ್ಯಕಾಂತ್ ಇಂದು ದೇಶದ ಅಗ್ರ ನ್ಯಾಯಾಂಗ ಸ್ಥಾನಕ್ಕೆ ಏರಿರುವುದು ವಿಶೇಷ ಗಮನ ಸೆಳೆದಿದೆ.
ಪಂಜಾಬ್ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಚಂಡೀಗಢ ವಿಷಯ ಮತ್ತೊಮ್ಮೆ ತೀವ್ರ ರಾಜಕೀಯ ಚರ್ಚೆಗೆ ಕಾರಣವಾಗಿದೆ. ಸಂವಿಧಾನದ 240ನೇ ವಿಧಿ ಪ್ರಕಾರ ಪಂಜಾಬ್ ರಾಜ್ಯದ ಅಧಿಕಾರಗಳನ್ನು ಕೇಂದ್ರ ಸರ್ಕಾರ ಹಗರಣವಿಲ್ಲದೆ ತಗ್ಗಿಸುತ್ತಿದೆ ಎಂದು ಪಂಜಾಬ್ ಸರ್ಕಾರ ಗಂಭೀರ ಆರೋಪ ಮಾಡಿದೆ. ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮನ್ನಾ, ಚಂಡೀಗಢ ಮೇಲೆ ಕೇಂದ್ರ ಸರ್ಕಾರದ ನಿಯಂತ್ರಣ ಹೆಚ್ಚಾಗಿದೆ, ಇದು ರಾಜ್ಯದ ಹಕ್ಕುಗಳಿಗೆ ಧಕ್ಕೆ ಎಂದು ಪ್ರಕಟಣೆ ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಕೇಂದ್ರದ ಕ್ರಮಗಳು ಸಂವಿಧಾನಬದ್ಧ, ರಾಷ್ಟ್ರದ ಭದ್ರತೆ ಮತ್ತು ಆಡಳಿತ ಸುವ್ಯವಸ್ಥೆಗಾಗಿ ಅಗತ್ಯ ಎಂದು ತಿಳಿಸಿದ್ದಾರೆ. ಚಂಡೀಗಢ ಆಡಳಿತ ವಿವಾದ ದೇಶವ್ಯಾಪಿ ರಾಜಕೀಯ ಚರ್ಚೆಗೆ ತಿರುಗಿದ್ದು, ಮುಂದೇನು ನಡೆಯಲಿದೆ ಎಂಬುದು ಈಗ ಕುತೂಹಲ.
ಜಾಗತಿಕ ಬಿಕ್ಕಟ್ಟಿನ ನಡುವೆಯೇ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ G20 ವೇದಿಕೆಯಲ್ಲಿ ಮತ್ತೊಮ್ಮೆ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಮೋದಿ ಹೇಳಿರುವುದೇನೆಂದರೆ, ಜಗತ್ತಿನ ಸವಾಲುಗಳು ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಅಭಿವೃದ್ಧಿಶೀಲ ದೇಶಗಳ ಧ್ವನಿಯನ್ನು G20 ಗಟ್ಟಿಯಾಗಿ ಪ್ರತಿಧ್ವನಿಸಬೇಕು. ಹವಾಮಾನ ಬಿಕ್ಕಟ್ಟು, ಆರ್ಥಿಕ ಅಸ್ಥಿರತೆ, ರಾಜಕೀಯ ಒತ್ತಡ ಈ ಎಲ್ಲ ಸಮಸ್ಯೆಗಳಿಗೂ ಒಟ್ಟುಗೂಡಿ ಪರಿಹಾರ ಹುಡುಕುವ ಸಮಯ ಬಂದಿದೆ ಎಂದು ಪ್ರಧಾನಿ ಒತ್ತಾಯಿಸಿದರು. G20 ಸಭೆಯಲ್ಲಿ ಮೋದಿ, ಭಾರತವು ಸದಾ ಮಾನವ ಕೇಂದ್ರಿತ ಅಭಿವೃದ್ಧಿ, ಸಮಗ್ರ ಸಹಕಾರ ಮತ್ತು ಜಾಗತಿಕ ಶಾಂತಿಗಾಗಿ ಕೆಲಸ ಮಾಡುತ್ತದೆ ಎಂದು ಹೇಳಿದರು. ಜಾಗತಿಕ ಸಂಸ್ಥೆಗಳು ಇಂದು ಬದಲಾಗುತ್ತಿರುವ ಜಗತ್ತುಗಳಿಗೆ ಸರಿಹೊಂದುವಂತೆ ಮರುರಚನೆಗೊಳ್ಳಬೇಕು ಎಂದು ಅವರು ಸ್ಪಷ್ಟ ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಗತ್ತಿನ ದಕ್ಷಿಣ ದೇಶಗಳು ಎದುರಿಸುತ್ತಿರುವ ತೊಂದರೆಗಳನ್ನು ನಿರ್ಲಕ್ಷಿಸಲು ಸಾಧ್ಯವಿಲ್ಲ ಎಂದು ಉದ್ಘೋಷಿಸಿದರು.
ಕಾಂಗ್ರೆಸ್ ಪಕ್ಷದೊಳಗೆ ಕುದುರೆ ವ್ಯಾಪಾರ ಜೋರಾಗಿ ನಡೆಯುತ್ತಿದೆ ಎಂದು ಬಿಜೆಪಿ ಭಾರೀ ಆರೋಪ. ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಮತ್ತೊಮ್ಮೆ ಗರಂ ಮಾತುಗಳು. ಕಾಂಗ್ರೆಸ್ ಸರ್ಕಾರದೊಳಗಿನ ಗೊಂದಲ, ಪಟ್ಟದ ಕಿತ್ತಾಟ ಮತ್ತು ನಾಯಕತ್ವದ ಅಸಮಾಧಾನ ನಡುವೆ ಇದೀಗ ಬಿಜೆಪಿ ನೇರವಾಗಿ ಶಾಸಕರ ಖರೀದಿ ಮಾರಾಟ ನಡೆಯುತ್ತಿದೆ ಎಂದು ಘೋಷಿಸಿದೆ. ಬಿಜೆಪಿ ಆರೋಪದ ಪ್ರಕಾರ ಒಬ್ಬೊಬ್ಬ ಶಾಸಕರಿಗೆ 50 ಕೋಟಿ ರೂಯಿಂದ 100 ಕೋಟಿ ರೂ ತನಕ ಆಫರ್ ನೀಡಲಾಗುತ್ತಿದೆ. ಜೊತೆಗೆ ಒಂದು ಫ್ಲಾಟ್ ಮತ್ತು ಫಾರ್ಚುನರ್ ಕಾರು ನೀಡುವ ಒಪ್ಪಂದವನ್ನು ಕಾಂಗ್ರೆಸ್ ಒಳಗಡೆ ಮಾತುಕತೆ ನಡೆಸುತ್ತಿದೆ ಎಂದು ವಿಧಾನಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಇನ್ನೊಂದೆಡೆ ಸಂಸದ ಜಗದೀಶ್ ಶೆಟ್ಟರ್ ತೀವ್ರ ಟೀಕೆ ಮಾಡಿ, ಸಿದ್ದರಾಮಯ್ಯ ಹೈಕಮಾಂಡ್ ಮಾತಿಗೆ ಕೇಳುವುದಿಲ್ಲ, ಡಿಕೆ ಶಿವಕುಮಾರ್ ಅವರ ಒತ್ತಾಯ ಮತ್ತು ಸಿಎಂ ಡಿಸಿಎಂ ಒಳಜಗಳದಿಂದಲೇ ಸರ್ಕಾರ ಕುಸಿಯುವ ಸ್ಥಿತಿ ಬಂದಿದೆ ಎಂದು ಎಚ್ಚರಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಹೇಳುವಂತೆ ಇದು ಸಾಮಾನ್ಯ ರಾಜಕೀಯವಲ್ಲ. ಕಾಂಗ್ರೆಸ್ ಒಳಗಡೆ ಎರಡು ಮೂರು ಗುಂಪುಗಳು ಹಣದ ಕಲೆಕ್ಷನ್ ಮಾಡಿ ಶಾಸಕರನ್ನು ಪರಸ್ಪರ ಖರೀದಿಸುತ್ತಿವೆ. ಈಗಿನ ಸ್ಥಿತಿಯಲ್ಲಿ ಸರ್ಕಾರ ಯಾವ ಕ್ಷಣದಲ್ಲೂ ಬೀಳಬಹುದು.
ಕರ್ನಾಟಕದಲ್ಲಿ ಮತ್ತೆ ಸಿಎಂ ಬದಲಾವಣೆ ಚರ್ಚೆ ಬಿಸಿ. ಬೆಂಗಳೂರು ರಾಜಕೀಯ ವಲಯದಲ್ಲಿ ಮತ್ತೆ ಸಿಎಂ ಬದಲಾವಣೆಯ ಮಾತೇ ಗಾಳಿ. ಸಿಎಂ ಆಗಲು ಹಲವು ಹೆಸರುಗಳು ಕೇಳಿಬರುತ್ತಿದ್ದು, ಮುಂದಿನ ಸಭೆಯ ಮುನ್ನ ದೊಡ್ಡ ತೀರ್ಮಾನ ಸಾಧ್ಯವೆಂಬ ಊಹಾಪೋಹಗಳು ಹೆಚ್ಚುತ್ತಿವೆ. ಪಕ್ಷದ ಒಳಗಿನಿಂದಲೇ ಸಿಎಂ ಸ್ಥಾನಕ್ಕೆ ಒತ್ತಾಯ ಹೆಚ್ಚಾಗಿದ್ದು, ಕೆಲವು ನಾಯಕರು ಸಾರ್ವಜನಿಕವಾಗಿಯೇ ಅಸಮಾಧಾನ ವ್ಯಕ್ತಪಡಿಸಿರುವುದು ಗಮನಾರ್ಹ. ಇದರಿಂದಲೇ ಅಧಿಕಾರ ವಲಯದಲ್ಲಿ ಮತ್ತಷ್ಟು ಗೊಂದಲ ಸೃಷ್ಟಿಯಾಗಿರುವುದು ಸ್ಪಷ್ಟ. ವರದಿಗಳ ಪ್ರಕಾರ ಉನ್ನತ ನಾಯಕರಿಗೆ ಸಮರ್ಪಕ ಮಾಹಿತಿ ತಲುಪಿದೆ, ಕೇಂದ್ರದವರು ಪರಿಸ್ಥಿತಿಯನ್ನು ಪರಿಶೀಲಿಸುತ್ತಿದ್ದಾರೆ. ಮತ್ತೊಂದು ಕಡೆ ಸಚಿವ ಸಂಪುಟದ ಪುನರ್ರಚನೆ, ಸಂಘಟನಾ ಬದಲಾವಣೆ ಮತ್ತು ಮುಂದಿನ ಚುನಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಪಕ್ಷ ಈಗ ದೊಡ್ಡ ತಂತ್ರ ರೂಪಿಸುತ್ತಿದೆ. ಈ ನಡುವೆ ಜನರಲ್ಲಿ ಕೂಡ ಮುಂದೇನು ಎಂಬ ಕುತೂಹಲ ಹೆಚ್ಚಾಗಿದ್ದು, ಮುಂದಿನ ಕೆಲವು ದಿನಗಳು ಕರ್ನಾಟಕ ರಾಜಕೀಯಕ್ಕೆ ನಿರ್ಣಾಯಕವಾಗಲಿವೆ.
ಇದು ಇವತ್ತಿನ ಟ್ರೆಂಡಿಂಗ್ ನ್ಯೂಸ್ಗಳ ಮಾಹಿತಿಯಾಗಿದೆ. ಇದೇ ಥರದ trending news ಮಾಹಿತಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.